ನಮಸ್ಕಾರ, PV news people's voice ಚಾನಲ್ಗೆ ಸ್ವಾಗತ. ಓಂ ಸಾಯಿರಾಮ್, ಜೈ ಶ್ರೀಮಾತಾ. ಶ್ರೀ ಸಾಯಿ ಕ್ಷೇತ್ರ ಮಳ್ಳೂರು ಭಟ್ರೇನಹಳ್ಳಿನಲ್ಲಿರುವ ಶ್ರೀ ಸಾಯಿನಾಥ ಜ್ಞಾನ ಮಂದಿರದ 20ನೇ ವಾರ್ಷಿಕೋತ್ಸವ ಪ್ರಯುಕ್ತ ತಾರೀಕು 13/9/2025ನೇ ಶನಿವಾರದಂದು ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಹೋಮ, ಪೂರ್ಣಾಹುತಿ ಹಾಗೂ ಸುಮಂಗಲಿ ಅವರಿಂದ ಸಹಸ್ರ ಕುಂಕುಮಾರ್ಚನೆ ಹಾಗೂ ಶ್ರೀ ಮಾತಾ ಅಪ್ಪಾಜಿಯವರಿಂದ ಆಶೀರ್ವಾದ ಕಾರ್ಯಕ್ರಮಗಳು ನಡೆಯುತ್ತವೆ. ಹಾಗೂ ತಾರೀಕು 14/9/2025ರ ಬೆಳಿಗ್ಗೆ 6:30ರಿಂದ ಬಾಬಾರವರಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಸುದರ್ಶನ ಹೋಮ. ಬೆಳಿಗ್ಗೆ 10 ಗಂಟೆಯಿಂದ ಬಾಬಾರವರ ಮತ್ತು ಅಪ್ಪಾಜಿರವರ ಬೆಳ್ಳಿ ಪಲ್ಲಕ್ಕಿ ಉತ್ಸವ. ಮಹಿಳೆಯರಿಂದ ತಂಬಿಟ್ಟಿನ ದೀಪ ಹೊತ್ತು ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದವರೆಗೂ ಮೆರವಣಿಗೆ ಇರುತ್ತದೆ. ಹಾಗೂ ಶ್ರೀ ಬಾಬಾರವರಿಗೆ ಕುಂಭಾಭಿಷೇಕವನ್ನು ಮಾಡಲಾಗುತ್ತದೆ. ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ಮಹಾಪ್ರಸಾದ ವಿನಿಯೋಗ ಇರುತ್ತದೆ. ಮಧ್ಯಾಹ್ನ 2:30ರಿಂದ ಶ್ರೀ ಮಾತಾ ಅಪ್ಪಾಜಿಯವರಿಂದ ದರ್ಬಾರ್ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ತಮ್ಮ ಯಾವುದೇ ಕಷ್ಟವನ್ನು ಪತ್ರದ ಮೂಲಕ ಬರೆದು ನೀಡಬಹುದು. ಈ ರೀತಿ ಮಾಡಿದರೆ ಅವರ ಎಲ್ಲಾ ಕಷ್ಟಗಳು ಪರಿಹಾರವಾಗುತ್ತದೆ. ಹಾಗೂ ದರ್ಬಾರ್ ಕಾರ್ಯಕ್ರಮದಲ್ಲಿ ಅಪ್ಪಾಜಿಯವರಿಂದ ಶ್ರೀ ಚಕ್ರ ವಿತರಣೆ ಇರುತ್ತದೆ. ನಂತರ ಅಪ್ಪಾಜಿಯವರಿಂದ ಆಶೀರ್ವಾದ ಪಡೆಯತಕ್ಕದ್ದು. ಸಂಜೆ 6:30ರಿಂದ ಅಪ್ಪಾಜಿಯವರ ಸಮ್ಮುಖದಲ್ಲಿ ಭಕ್ತಿಗೀತೆಗಳ ಕಾರ್ಯಕ್ರಮ ಆಯೋಜಿಸಲಾಗಿರುತ್ತದೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಬಾಬಾರವರ ಹಾಗೂ ಅಪ್ಪಾಜಿರವರ ಆಶೀರ್ವಾದಕ್ಕೆ ಪಾತ್ರರಾಗಬಹುದು. ಓಂ ಸಾಯಿರಾಮ್.